ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಪೇತ್ರನ ಪತ್ರಿಕೆ 1ನೇ ಅಧ್ಯಾಯ 19ನೇ ವಾಕ್ಯ, 1 Peter chapter 1 verse 18 and 19. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದ ಅಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ಹಾಲೆಲೂಯ. ನೋಡಿ, 18ನೇ ವಾಕ್ಯದಿಂದ ನೋಡುವಾಗ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವಂಥ ವಸ್ತುಗಳಿಂದ ಅಲ್ಲ. ಹಾಲೆಲೂಯ. ನಮಗೆ ಬಿಡುಗಡೆ ಆಗಿರುವುದು ಯಾವುದರಿಂದ, ಯಾವುದರಿಂದ ಅಲ್ಲ ಎಂಬುದಾಗಿ. ಯಾವುದು ನಮ್ಮನ್ನು ಬಿಡುಗಡೆ ಮಾಡಲು ಸಾಧ್ಯ? ನಮ್ಮ ನಡವಳಿಕೆಗಳ ಅಥವಾ ನಮ್ಮ ನಡವಳಿಕೆಯಿಂದ ನಾವು ಗಳಿಸಿಕೊಳ್ಳುವಂತಹ ಬೆಳ್ಳಿ ಬಂಗಾರದ ಅಮೂಲ್ಯವಾದ ವಸ್ತುಗಳಿಂದ ನಮ್ಮ ಬಿಡುಗಡೆ ಇಲ್ಲ. ಅದರಿಂದ ನಮಗೆ ಬಿಡುಗಡೆ ಆಗಲಿಲ್ಲ, ಅದರಿಂದ ನಮಗೆ ಬಿಡುಗಡೆ ಆಗುವುದೂ ಇಲ್ಲ. ಇವತ್ತು ಕೂಡ ನಾವು ಮಾಡುವ ನಡವಳಿಕೆ, ಒಂದು ವೇಳೆ ನಮ್ಮ ಉಪವಾಸ, ನಮ್ಮ ಪ್ರಾರ್ಥನೆ, ನಮ್ಮ ಧರ್ಮದ ಜೀವನ, ನಾವು ಮಾಡುವ ಧರ್ಮ ಯಾವುದರಿಂದಲೂ ನಮಗೆ ಬಿಡುಗಡೆ ಆಗುವುದಿಲ್ಲ. ಇದೆಲ್ಲವೂ ಬೇಕಾದದ್ದು ಹೌದು, ಆದರೆ ಇವುಗಳು ನಮ್ಮನ್ನು ಬಿಡುಗಡೆ ಮಾಡಿಲ್ಲ. ನಮ್ಮನ್ನು ಬಿಡುಗಡೆ ಮಾಡಿದ್ದು ನಮ್ಮ ನೀತಿವಂತಿಕೆ ಅಲ್ಲ. ನಮ್ಮನ್ನು ಬಿಡುಗಡೆ ಮಾಡಿದ್ದು ಪೂರ್ಣ ನಿಷ್ಕಳಂಕವಾದ ಪೂರ್ಣಾಂಗ ನಿಷ್ಕಳಂಕ ಯಜ್ಞದ ಕುರಿಮರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂಬುದಾಗಿ ಬಲ್ಲಿರಲ್ಲವೇ. ಹಾಲೆಲೂಯ. ಕ್ರಿಸ್ತನ ಅಮೂಲ್ಯವಾದ ರಕ್ತ. ಹಾಲೆಲೂಯ. ಆ ಕಾಲದಲ್ಲಿ ಹಳೆ ಒಡನ್ಬಡಿಕೆಯಲ್ಲಿ ಪಾಪ ವಿಮೋಚನೆ ಪರಿಹಾರಕ್ಕಾಗಿ, ಪಾಪದ ಕ್ಷಮಾಪಣೆಗಾಗಿ ಪೂರ್ಣಾಂಗವಾದ ನಿಷ್ಕಳಂಕವಾಗಿರುವ ಒಂದು ಕುರಿಯನ್ನು ತಕ್ಕೊಂಡು ಅದನ್ನು ಯಜ್ಞ ಮಾಡಿ ಅದನ್ನು ರಕ್ತದಿಂದ ಪರಿಶುದ್ಧವಾದ ಆ ಸ್ಥಳಕ್ಕೆ ಹೋಗಿ ಆ ರಕ್ತವನ್ನು ಹಚ್ಚಿ ತಮ್ಮ ಪಾಪದ ಕ್ಷಮಾಪಣೆಯನ್ನು ಖಚಿತ ಮಾಡಿಕೊಳ್ಳುತ್ತಿದ್ದರು, ಪಡಕೊಳ್ಳುತ್ತಿದ್ದರು. ಪ್ರತಿ ವರ್ಷ ಮಾಡಬೇಕಾಗಿತ್ತು. ಆದರೆ ಯೇಸು ಸ್ವಾಮಿಯನ್ನು ನೋಡ್ರಿ, ಆ ಕುರಿ ಅಪೂರ್ಣಾಂಗ, ಆ ಕುರಿಮರಿ, ಆ ನಿಷ್ಕಳಂಕ ಕುರಿಮರಿಗಿಂತ, ಆ ರಕ್ತಕ್ಕಿಂತ ಹೆಚ್ಚಾಗಿ ಅಮೂಲ್ಯವಾದ, ಪರಿಶುದ್ಧವಾದ, ನಿಷ್ಕಳಂಕವಾದ ಯೇಸು ಕ್ರಿಸ್ತನ ರಕ್ತ ನಮ್ಮ ಪಾಪವನ್ನು ತೊಳೆದಿದೆ. ಹಾಲೆಲೂಯ. ಸೊ ನಾವು ಕೊಂಡುಕೊಂಡ ಪಟ್ಟದ್ದು ಯೇಸುವಿನ ರಕ್ತದಿಂದ.
ಯೇಸುವಿನ ರಕ್ತ ಚೆಲ್ಲದೆ ಹೋಗಿದ್ದಿದ್ದರೆ ನೀವು ನಾವು ನಮ್ಮ ಕ್ರಯ ನಮಗೆ ಕೊಡುವುದಕ್ಕೆ ಏನು ಇರುತ್ತಾ ಇರಲಿಲ್ಲ. ಹಾಲೆಲೂಯ. ಎಷ್ಟು ಕೊಟ್ಟರೂ ಸಾಕಾಗೋದಿಲ್ಲ. Hallelujah. If God would have given anything else, ಅದು ಸಾಕಾಗ್ತಾ ಇರಲಿಲ್ಲ. ಅದಕ್ಕೇ ತನ್ನ ಒಬ್ಬನೇ ಮಗನನ್ನು ನಮಗಾಗಿ ಬಿಟ್ಟುಕೊಟ್ಟರು. ಆದ ಕಾರಣ ನಾವಿವತ್ತು ಆತನಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸಬೇಕು. ಹಾಲೆಲೂಯ. ಆತನಿಗೆ ಋಣ ಉಳ್ಳವರಾಗಿ ಜೀವಿಸಬೇಕು. ಆತನಿಗೆ ಹಾಲೆಲೂಯ ಕೃತಜ್ಞತೆ ಉಳ್ಳವರಾಗಿ ನಾವು ಜೀವಿಸಬೇಕು. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಪರಿಶುದ್ಧಾತ್ಮ ದೇವರೇ, ಏಸಪ್ಪ, ನಾವು ಬಿಡುಗಡೆ ಆಗಿದ್ದು ಬೆಳ್ಳಿ ಬಂಗಾರದಿಂದ ಅಲ್ಲ ಏಸಪ್ಪ, ಯಾವ ಕುರಿಮರಿಯ ರಕ್ತದಿಂದಲೂ ಅಲ್ಲ, ನಿಷ್ಕಳಂಕವಾದ ಪರಿಶುದ್ಧವಾದ ಅಮೂಲ್ಯವಾದ ಯೇಸು ಕ್ರಿಸ್ತನ ರಕ್ತದಿಂದಲೇ. ಹಾಲೆಲೂಯ. ಏಸಪ್ಪ, ಈ ದಿನದಲ್ಲಿ ರಕ್ತಕ್ಕಾಗಿ ಸ್ತೋತ್ರ. ನಮಗಾಗಿ ಸುರಿಸಿದ ನಿನ್ನ ರಕ್ತ ನಮ್ಮನ್ನು ಕೂಡ ನಿಷ್ಕಳಂಕವಾಗಿ ತೊಳೆದದಕ್ಕಾಗಿ ಸ್ತೋತ್ರ. ನಾವು ಪರಿಶುದ್ಧರಾಗಿಯೂ ನಿರ್ದೋಷಿಗಳಾಗಿಯೂ ಜೀವನ ಮಾಡುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಬಿಡುಗಡೆಯಾಗಿದ ಯಾವ ಒಂದು ಮುಖ್ಯವಾದ ಅಮೂಲ್ಯವಾದ ವಸ್ತುಗಳಿಂದ ಅಲ್ಲ, ನಡವಳಿಕೆಯಿಂದಲೂ ಅಲ್ಲ. ಹಾಲೆಲೂಯ. ಬೆಲೆ ಬಾಳುವ ವಸ್ತುಗಳಿಂದಲೂ ಅಲ್ಲ. ಹಾಲೆಲೂಯ. ಅಮೂಲ್ಯವಾದ ಯೇಸು ಕ್ರಿಸ್ತನ ರಕ್ತದಿಂದಲೇ ನಮಗೆ ಬಿಡುಗಡೆ ಆಯಿತು. ಹಾಲೆಲೂಯ. ಆದ ಕಾರಣ ನಾವು ಬಿಡುಗಡೆ ಮಾಡಲ್ಪಟ್ಟಿದ್ದೇವೆ. ಇನ್ನು ಮುಂದೆ ಗುಲಾಮತನಕ್ಕೆ ಹೋಗುವುದಕ್ಕೆ ಬೇಕಾಗಿಲ್ಲ, ಹೋಗಲೂ ಬಾರದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.